Hi everyone, welcome back to Sirisha channel. So ಇವತ್ತಿನ ಬ್ಲಾಗಲ್ಲಿ ಏನು ಮಾಡ್ತಿದ್ದೀನಪ್ಪ ಅಂತ ಅಂದರೆ, ಸೊ ಮಕ್ಕಳು ಫೋರ್ ತರ್ಟಿಗೆ ಬರ್ತಾರೆ, ಅವ್ರಿಗೆ ಏನಾದರೂ ಸಾಯಂಕಾಲ ಸ್ನ್ಯಾಕ್ಸ್ ಮಾಡಿಕೊಡ್ಬೇಕಾಗತ್ತೆ. ಡೈಲಿ ಕರೆದಿದ್ದು ಎಣ್ಣೆದು ಕೊಡೋಕ್ಕಿಂತ ಸ್ವಲ್ಪ ಹೆಲ್ತಿಯಾಗಿರೋದು ಕೊಡೋಣ ಅಂತ ಹೇಳಿ ನಾನು ಸೂಪ್ ರೆಡಿ ಮಾಡ್ತಾಯಿದ್ದೀನಿ. ಸೂಪ್ ಪೌಡರ್ ರೆಡಿ ಮಾಡ್ತಾಯಿದ್ದೀನಿ. ಮಾಡಿ ಅದು ಸೂಪ್ ಹೇಗಾಗತ್ತೆ ಅಂತ ಹೇಳಿ ಟೇಸ್ಟ್ ಮಾಡಿ ನೋ ತೋರಿಸ್ತೀನಿ ಚೆನ್ನಾಗಿರುತ್ತೆ ಅಂಥೇಳಿ. ಸೊ ಅದಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸು, ಏನೇನು ಸೂಪ್ ಮಾಡೋಕ್ಕೆ ಅಂತಂದರೆ, ಸೊ ಫಸ್ಟು ಚೆನ್ನಾಗಿ ಬೇಳೆ ಅಂತೀವಲ್ಲ ಅದು, ಅಥವಾ ಕೆಂಪು ಬೇಳೆ ಚೆನ್ನಾಗಿ ಬೇಳೆ ಅಂತಾರಲ್ಲ ಅದು. ನೆಕ್ಸ್ಟು ತೊಗರಿ ಬೇಳೆ, ನೀವು ಸಾರಿಗೆ ಯೂಸ್ ಮಾಡ್ತಿರಲ್ಲ ಅದು, ಮತ್ತು ಹೆಸರು ಬೇಳೆ. ಈ ಮೂರನ್ನು ಸಮ ಪ್ರಮಾಣದಲ್ಲಿ ತೊಗೋಬೇಕು. ನೀವು ಒಂದು ಅಳತೆ ತೊಗೊಳ್ರಿ, ಒಂದು ಬೌಲ್ ಆದರೂ ಸಣ್ಣ ಟೀ ಕಪ್ ಆದರೂ ಅಳತೆ ತೊಗೊಳ್ರಿ. ನಾನು ಸಣ್ಣ ಟೀ ಕಪ್ಪಿಂದ ಅಳತೆ ತೊಗೊಂಡೇನೆ. ಸಮ ಪ್ರಮಾಣದಲ್ಲಿ ಇದನ್ನು ಕ್ಲೀನಾಗಿ ತೊಳೆದು ಒರೆಸಿ ಇಟ್ಕೊಂಡಿದ್ದೀನಿ. ಒಂದ್ಸಲ ನೀರಲ್ಲಿ ತೊಳೆದು ಒರೆಸಿ ಚೆನ್ನಾಗಿ ಬಟ್ಟೆ ತೊಗೊಂಡು ಒರೆಸಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಅದಕ್ಕೆ ಏನು ಬೇಕಪ್ಪ ಮಸಾಲೆ ಅಂತ ಅಂದರೆ, ನಾ ಕರಿಬೇವು, ಸ್ವಲ್ಪ ಕರಿಬೇವು ಜಾಸ್ತಿ ಯೂಸ್ ಮಾಡ್ತೀನಿ, ಹಾಗಾಗಿ ಕರಿಬೇವು ಸ್ವಲ್ಪ ಜಾಸ್ತಿ ತೊಗೊಂಡೇನಿ. ಬೇಕಂದ್ರೆ ನೀವು ಕಡಿಮೆ ತೊಗೋಬೋದು. ಸ್ವಲ್ಪ ಇಂಗು ಸ್ವಲ್ಪ, ಆಮೇಲೆ ಒಣಮೆಣಸಿನ್ಕಾಯಿ ಎರಡು ಹಾಕಿದ್ದೀನಿ, ಕಾಳುಮೆಣಸು ಸ್ವಲ್ಪ ಖಾರಕ್ಕೆ, ಸ್ವಲ್ಪ ಜೀರಿಗೆ. ಸೊ ಇಲ್ಲಿ ಹೂವು ಅಂತ ಏನು ಹೇಳ್ತೀವಲ್ಲ ಅದು ಸ್ವಲ್ಪ ಫ್ಲೇವರ್ ಘಮ ಬರಲಿ ಅಂತ ಒಂದು ಒಂದು ತುಣುಕು ಹೌದಲ್ಲಷ್ಟು ಚಕ್ಕೆ ತೊಗೊಂಡೆ. ಬೇಕು ಅಂದರೆ ಹಾಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ಮತ್ತು ಇದಕ್ಕೆ ಸ್ವಲ್ಪ ಇದಿಷ್ಟು ಮಸಾಲೆಯನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಫಸ್ಟ್ ಇದನ್ನ ಏನು ಮಾಡ್ಕೋಬೇಕಪ್ಪ ಅಂದರೆ, ಮೂರು ತೊಳೆದು ಇಟ್ಕೊಂಡಿನಲ್ಲ, ಇದನ್ನು ಸ್ವಲ್ಪ ಹುರ್ಕೋಬೇಕು. ಬಾಳೆಲ್ಲ ಸ್ವಲ್ಪ ಹುರ್ಕೊಂಡು ಆಮೇಲೆ ಈ ಮಸಾಲೆನೂ ಕೂಡ ಇದ್ರ ಜೊತೆ ಹಾಕ್ಕೊಂಡು ಹುರ್ಕೊಳ್ಳೋಣ. ಫಸ್ಟಿಗೆ ಹುರ್ಕೊಳ್ಳೋಣ. ಓಕೆ, ಸೊ ನಾನು ಗ್ಯಾಸ್ ಹಚ್ಚಿದ್ದೀನಿ. ಸೊ ತವಾ ಕಾಯಕ್ಕಿಟ್ಟಿದ್ದೀನಿ. ಸ್ವಲ್ಪ ಮೀಡಿಯಮ್ ಇಡ್ತೀನಿ, ಭಾಳ ಇಟ್ಟರೆ ಹೊತ್ತು ಬಿಡುತ್ತೆ. ಸೊ ಈಗ ಹಾಕ್ಕೊತಾ ಇದ್ದೀನಿ ಅಷ್ಟನ್ನು. ತುಂಬ ಜೋರಾಗಿಟ್ಟರೆ ಹೊತ್ತು ಬಿಡುತ್ತೆ, ಕರಗಾಗುತ್ತೆ. ಸೊ ಸ್ಲೋಲಲ್ಲಿ ಇಟ್ಕೊಂಡು, ತುಂಬ ನಿಧಾನದಲ್ಲಿ ಉರಿಯಲ್ಲಿ ಇಟ್ಕೊಂಡು, ಮಂದ ಉರಿಯಲ್ಲಿ ಇಟ್ಕೊಂಡು ಇದನ್ನು ಸ್ವಲ್ಪ ತೊಳ್ಕೊಂತಿರ್ತೀವಲ್ಲ, ಸ್ವಲ್ಪ ಹಸಿ ನೀರಿನ ಅಂಶ ಏನಾರು ಇದ್ದರೆ ಹೋಗಲಿ ಅಂಥೇಳಿ ಹುರ್ಕೊತಾ ಇದ್ದೀನಿ. ಓಕೆ, ಸೊ ಹುರಿದ ಓಕೆ ಸೊ ಈಗೆಲ್ಲ ಹಾಕಿದ್ದೀನಿ ಮಿಕ್ಸಿಗೆ. ಇದಕ್ಕೆ ಒಂಚೂರು ನೀವು ಬೇಕಾದ್ರೆ ಸ್ವಲ್ಪ ಚಕ್ಕಿ, ಚಕ್ರ ಮೊಗ್ಗು ಅವನ್ನೆಲ್ಲ ಒಂಚೂರು ಸ್ವಲ್ಪ ಹಾಕಿದರೆ ಸ್ವಲ್ಪ ಮಸಾಲೆ ಚೆನ್ನಾಗಾಗುತ್ತೆ. ಬೇಕಾದ್ರೆ ಹಾಕ್ಕೋಬೋದು, ಬೇಡದ್ರೆ ಸ್ಕಿಪ್ ಮಾಡ್ಬೋದು. ನಾನು ಈಗ ಇದು ಮಿಕ್ಸಿ ಮಾಡ್ತಾಯಿದ್ದೀನಿ. ಓಕೆ, ಪೌಡರ್ ರೆಡಿಯಾಗಿದೆ. ಈಗ ನಾವು ಇದರಲ್ಲೇ ಸೂಪ್ ಮಾಡೋಣ.
ಓಕೆ, ಈಗ ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಈರುಳ್ಳಿ, ಹಾಗೆ ತುರಿದಿಟ್ಟಿರುವಂತಹ ಕ್ಯಾರೆಟು. ಅಂದರೆ ಕ್ಯಾರೆಟ್ ಯಾಕೆ ಪೀಸ್ ಮಾಡಿಲ್ಲ ಅಂದರೆ ಸ್ವಲ್ಪ ಬೇಗ ಬೇಯುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಆಮೇಲೆ ಮಕ್ಕಳೆಲ್ಲ ನಮ್ಮ ಕ್ಯಾರೆಟ್ ಇಷ್ಟಪಡ್ತಾರೆ, ಸೊ ಹಾಗಾಗಿ ನಾನು ಹಂಗೆ ತುರಿದು ಹಾಕಿದೆ. ಬೇಕಂದ್ರೆ ನೀವು ಸಣ್ಣಕ್ಕೆ ಹೆಚ್ಕೊಂಡು ಕೂಡ ಹಾಕ್ಕೋಬೋದು. ಓಕೆ, ತುಪ್ಪ ಹಾಕಿರೋದಕ್ಕೆ ಘಮ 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 ಅಂತಿದೆ. ಮತ್ತು ನೀವು ಇದಕ್ಕೆ ಬೀನ್ಸ್ ಇದ್ರೆ ಹಾಕ್ಕೋಬೋದು, ಕ್ಯಾಬೇಜ್ ಇದ್ರೆ, ಕ್ಯಾಪ್ಸಿಕಮ್ ಇದ್ರೆ, ಏನು ತರಕಾರಿ ಇದೆ ಹಾಕ್ಬೋದು. ಸೊ ನನ್ನ ಬೀನ್ಸು ಕ್ಯಾಪ್ಸಿಕಮ್ ಏನಿಲ್ಲ, ಸೊ ಹಾಗಾಗಿ ಉಳ್ಳಾಗಡ್ಡಿ ಮತ್ತೆ ಇದನ್ನು ಹಾಕೊಂಡಿದ್ದೆ. ಡೈರೆಕ್ಟ್ ಬಿಸಿನೀರಿಗೆ ಈ ಪೌಡ್ರ್ ಹಾಕೊಂಡು ಕುಡಿತಾರೆ. ಸೊ ನಾನೊಂದು ಸ್ವಲ್ಪ ಬೇಯಿಸೋಣ, ಕಾಳಿರುತ್ತಲ್ವ ಅದಕ್ಕೆ ಅಂತ ಇದಕ್ಕೆ ನಾನು ಸ್ವಲ್ಪ ತುಪ್ಪ ಹಾಕೊಂತಿದ್ದೀನಿ. ಓಕೆ, ಸ್ವಲ್ಪ ಎಷ್ಟು ನಿಮಗೆ ಸೂಪ್ ಬೇಕೋ ಅಷ್ಟು ಸ್ವಲ್ಪ ನೀವೇನು ಹಾಕ್ಕೊಳ್ರಿ. ನೀರು ಹಾಕ್ಕೊಂಡಿದ್ದೀನಿ. ಸೊ ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ತೀನಿ. ಓಕೆ, ಸೊ ನಾನಿಷ್ಟು ಕೆಂಪು ಉಪ್ಪು ಹಾಕ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಕಟ್ನ ತಿನ್ನೋರು ಸ್ವಲ್ಪ ಉಪ್ಪು ಜಾಸ್ತಿ ಹಾಕ್ಕೊಳ್ಳಿ, ಉಪ್ಪು ಕಡಿಮೆ ಅಂದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಬೇಕು ಅಂದರೆ ಇದ್ರಾಗ ಸ್ವಲ್ಪ ಶುಂಠಿ ಇದನ್ನು ಹಾಕ್ಕೋಬೋದು. ಇಷ್ಟು ಹಾಕಿ ಒಂದು ಕುದಿ ಬಂದ ತಕ್ಷಣ ನಾವು ಪೌಡ್ರ್ ಹಾಕಿ ಕಾ ಹಾಕ್ಬೋದು ಡೈರೆಕ್ಟಾಗಿ, ಇಲ್ಲ ಸ್ವಲ್ಪ ನೀರು ಮಾಡ್ಕೊಂಡಾದ್ರೂ ಹಾಕ್ಕೋಬೋದು. ಓಕೆ, ಸೊ ಈಗ ಕುದೀತಾ ಇದೆ. ಕ್ಯಾರೆಟ್ ಆಲ್ರೆಡಿ ಒಂಚೂರು ಬೆಂದಿರುತ್ತೆ, ಉಳ್ಳಾಗಡ್ಡಿನೂ ಸ್ವಲ್ಪ ಬೆಂದಿರುತ್ತೆ. ಸೊ ಉಪ್ಪು ಕೂಡ ಹಾಕೊಂಡಿದ್ದೀವಿ. ಸೊ ಈಗ ನಾನು ನೀರು ಹಾಕಿ ಕಲಿಸ್ಕೊಂಡಿದ್ದೀನಿ. ಬೇಡ ಅಂದರೆ ನೀವು ಡೈರೆಕ್ಟಾಗಿ ಬಿಸಿನೀರೇ ಈ ಪೌಡ್ರಿಗೆ ಹಾಕ್ಬೇಕು, ಯಾಕಂದರೆ ಸಣ್ಣಗೆ ಇದಾಗ್ಬಿಟ್ಟಿರುತ್ತಲ್ವ. ಸೊ ಹಾಗಾಗಿ ನೀವು ಡೈರೆಕ್ಟಾಗಿ ಏನು ಮಾಡ್ಬೋದು, ಬಿಸಿನೀರು ಹಾಕ್ಕೊಂಡು ಅದ್ರ ಮೇಲೆ ಹಸಿ ಉಳ್ಳಾಗಡ್ಡಿ ಅದನ್ನು ಕೂಡ ಹಾಕ್ಕೋಬೋದು. ನಾನು ಸ್ವಲ್ಪ ಕುದೀಲಿ ಹುಡ್ರು ತಿನ್ನೋದು ಅಂಥೇಳಿ, ನಾನು ಮಕ್ಕಳು ತಿಂತಾರಲ್ವ ಅದಕ್ಕೆ. ನೋಡಿ ಆಯಿತು. ಇದನ್ನು ಬೌಲಿಗೆ ಸರ್ವ್ ಮಾಡಿ ಅದ್ರ ಮೇಲೆ ಸ್ವಲ್ಪ ಲೆಮನ್ ಜ್ಯೂಸನ್ನು ಹಾಕ್ಬಿಟ್ರೆ ರೆಡಿ ಆಗುತ್ತೆ. ಓಕೆ, ಸೊ ಈಗ ಬೌಲಿ ತೊಗೊಂಡಿದ್ದೀನಿ. ಈಗ ನಿಂಬೆಹಣ್ಣನ್ನು ಹಿಂಡ್ತಿದ್ದೀನಿ. ಹುಳಿ ಎಷ್ಟು ತಿಂತೀರೋ ಅಷ್ಟು ಹುಳಿ ಸ್ವಲ್ಪ ಮುಂದೆ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಸ್ವಲ್ಪ ಹುಳಿ ಆದರೆ ಸಾಕಾದ್ರೆ ಸ್ವಲ್ಪ ಹಾಕ್ಕೊಳ್ಳಿ. ಹಾಕ್ಕೊಂಡು ಸ್ಪೂನಿಂದ ಕೈ ಹಿಡ್ಕೊಂಡು ಗಾರ್ನಿಷಿಗೆ ಮೇಲೆ ಕೊತ್ತಂಬರಿ ಒಂದಿಷ್ಟು ಕರಿಬೇವನ್ನು ಹಾಕ್ಕೋಬೋದು. ಓಕೆ, ಸೊ ಇನ್ಸ್ಟೆಂಟಾಗಿ ಪೌಡ್ರ್ ರೆಡಿ ಇತ್ತು ಅಂದರೆ ಒಂದು ನಿಮಿಷದಲ್ಲಿ ಬಿಸಿನೀರೇ ಹಾಕೋಬೋದು. ಡೈರೆಕ್ಟಾಗಿ ಒಂದು ಉದ್ದನ್ ಕಪ್ಪಿಗೆ ಅಥವಾ ಬೌಲಿಗೆ ಬಿಸಿನೀರ ಪೌಡ್ರ್ ಹಾಕಿ ಒಂದು ಸ್ಪೂನ್ ಪೌಡ್ರ್ ಹಾಕಿ, ಇದರಿಂದ ಒಂದು ಒಂದು ಅರ್ಧ ಸ್ಪೂನ್ ಹಾಕಿದ್ರೆ ಒಂದು ಬೌಲ್ ಆರಾಮಾಗುತ್ತೆ. ಒಂದು ಸ್ಪೂನ್ ಪೌಡ್ರ್ ಹಾಕಿ ಮೇಲಿಂದ ಬಿಸಿನೀರು ಹಾಕಿ ಕೈಯಾಡಿ ಸ್ವಲ್ಪ ಉಪ್ಪು ಹಾಕಿ ಅದಕ್ಕೆ ನೀವು ಇದನ್ನು ಕೊಡ್ಬೋದು, ಹುಳಿ ಹಾಕಿ, ಉಪ್ಪು ಹುಳಿ ಹಾಕಿ. ಸೊ ಇಷ್ಟು ಮಾಡಿಕೊಟ್ಟು ಮೇಲೆ ಉಳ್ಳಾಗಡ್ಡಿ ನಿಮಗೆ ತರಕಾರಿ ಉಳ್ಳಾಗಡ್ಡಿನ ಮೇಲೆ ಹಾಕಿ ಕೊಟ್ಟರೆ ತುಂಬ ರುಚಿಯಾಗಿರುತ್ತೆ.